ದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಹಿಡಿದು ಇಲ್ಲಿವರೆಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳು ಈ ರೀತಿಯ ಗೋಮಾತೆಯ ರಕ್ಷಕರನ್ನ, ಮತಾಂತರವನ್ನ ತಡೆಯುವಂಥವರನ್ನ, ಲವ್ ಜಿಹಾದ್ ಈ ಸಂಬಂಧಪಟ್ಟಾಗ ತಡೆಯುವಂತಹ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ ಅಮಾನುಷವಾಗಿ. ಮೂವತ್ತು ವರ್ಷದ ಹಳೆ ಕೇಸು, ಹತ್ತು ವರ್ಷದ ಹಳೆ ಕೇಸನ್ನ ರೀಓಪನ್ ಮಾಡ್ತಾ ಇದೆ. ಅದು ಮುಸ್ಲಿಮರ್ದು ಯಾರ್ದು ರೀಓಪನ್ ಮಾಡ್ತಾ ಇಲ್ಲ. ಅದು ಪಿ ಎಫ್ ಐ ಇರ್ಬೋದು, ಎಸ್ ಎಫ್ ಐ ಇರ್ಬೋದು, ಈ ರೀತಿಯ ಎಸ್ ಡಿ ಪಿ ಐನವ್ರದ್ದು ಇರ್ಬೋದು, ಅವ್ರದ್ದು ಕೇಸ್ ಓಪನ್ ಮಾಡ್ತಾ ಇಲ್ಲ. ಹಿಂದೂ ಕಾರ್ಯಕರ್ತರ ಹುಡುಕಿ ಹುಡುಕಿ ಓಪನ್ ಮಾಡಿ ಅವ್ರಿಗೆ ಜೈಲು ಹಾಕುವಂತ, ನೋಟಿಸ್ ಕೊಡುವಂತ, ಹೆದರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂತ ವಿರುದ್ಧ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಹಿಂದೂ ವಿರೋಧಿ ನೀತಿಯನ್ನ ನಿಲ್ಲಿಸದೇ ಇದ್ರೆ ಕಾಂಗ್ರೆಸ್ ಹಟಾವೋ ಕರ್ನಾಟಕ ಬಚಾವೋ ಅಂತನ್ನುವಂತ ದೊಡ್ಡ ಆಂದೋಲನವನ್ನ ತಗೊಳ್ಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಅದು ಮೊನ್ನೆ ಎರಡು ದಿನದ ಹಿಂದೆ ನಡೆದಂತ ಇಲ್ಲಿ ಬೆಳಗಾವಿಯ ಒಂದು ಇಬ್ರು ಅಣ್ಣ ತಂಗಿಯ ಮೇಲೆ ಮಾಡಿದಂತ ದೌರ್ಜನ್ಯ ಇರಬಹುದು, ಇನ್ನು ಬೇರೆ ಬೇರೆ ರೀತಿಯ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಂತ ರಾಮ ಕರಸೇವಕನ ಮೇಲೆ ಮೂವತ್ತು ವರ್ಷದ ಹಿಂದಿನ ಕೇಸನ್ನ ಹಿಡಿದು ಅರೆಸ್ಟ್ ಮಾಡಿದ್ದಿರಬಹುದು. ದೊಡ್ಡಬಳ್ಳಾಪುರದಲ್ಲಿ ಮೂವತ್ತೈದು ಕ್ವಿಂಟಲ್ ಗೋಮಾಂಸವನ್ನು ಹಿಡಿದಿದ್ದಕ್ಕೆ ನಮ್ಮ ಕಾರ್ಯಕರ್ತರನ್ನೇ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಬೆಳಗಾವಿ ನಗರದಲ್ಲೂ ಕೂಡ ಗೋವಾಕ್ಕೆ ಹೋಗ್ತಾ ಇರುವಂತಹ ಗೋ ಗೋವುಗಳ ರಕ್ಷಣೆಗೋಸ್ಕರ ಹೋದಂತ ಕಾರ್ಯಕರ್ತರ ಮೇಲೆ ಕೇಸು. ಈ ರೀತಿಯ ಕಾಂಗ್ರೆಸ್ ಸರ್ಕಾರದ ದಬ್ಬಾಳಿಕೆ, ದತ್ತಪೀಠದ ಏಳು ವರ್ಷದ ಹಿಂದಿನ ಕೇಸನ್ನ ರಿಓಪನ್ ಮಾಡಿ ನೋಟಿಸ್ ಕಳಿಸಿದ್ದಾರೆ. ಈ ರೀತಿಯ ಅನೇಕ ದೌರ್ಜನ್ಯಗಳು ಕಾಂಗ್ರೆಸ್ ಸರ್ಕಾರದಿಂದ ನಡೀತಾ ಇದೆ. ಸೊ ಇದನ್ನ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಇನ್ನು ಬೇರೆ ಬೇರೆ ರೀತಿಯ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವ ಶಕ್ತಿನೂ ಕೂಡ ಈ ರಾಮನ ಅಲೆ, ರಾಮನ ಭಕ್ತಿ, ರಾಮನ ಭಾವನೆಯನ್ನ ಯಾವ ಶಕ್ತಿ ಕೂಡ ತಡೆಯಕ್ಕಾಗುದಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ರಾಮ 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 ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಲೆ ಎದ್ದಿದೆ. ಅದನ್ನು ಯಾವ ದುಷ್ಟ ಶಕ್ತಿಗಳು, ರಾವಣನ ಮಾನಸಿಕ ಇರುವಂತಹ ಕಾಂಗ್ರೆಸ್ ಏನೋ ನೀವು ನಿಲ್ಸಕ್ಕಾಗುದಿಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಹತಾಶರಾಗಬೇಡಿ, ಸೋಲು ಈಗಲೇ ನೀವು ಉಂಡಂತ ನೀವು ಮಾನಸಿಕ ಸ್ಥಿತಿ ತೋರಿಸಬೇಡ್ರಿ. ಈಗ ರಾಮನ ಭಕ್ತರಾಗಿ ಶರಣಾಗ್ರಿ ಅಂತನ್ನುವಂತದ್ದು ಕಾಂಗ್ರೆಸ್ಸಿಗರಿಗೆ ನಾನು ಹೇಳ್ತಾ ಇದ್ದೀನಿ.
ಕಾಂಗ್ರೆಸ್ನಲ್ಲಿ ಹಿಂದೂಗಳು ಇಲ್ವಾ ಹಾಗಾದ್ರೆ ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.